ಆಲ್ಮೋಸ್ಟ್ ತುಂಬ ಜನ ಫೋನ್ಪೇನ ಅನ್ಇನ್ಸ್ಟಾಲ್ ಮಾಡಿದ್ದಾರೆ, ನಾನು ಕೂಡ ಅನ್ಇನ್ಸ್ಟಾಲ್ ಮಾಡಿದ್ದೀನಿ. ಯಾಕೆ ಅಂತ ಕಾರಣ ಎಲ್ಲರಿಗೂ ಗೊತ್ತಿದೆ. ಸೊ phone pay uninstall ಮಾಡಿ ಆದಮೇಲೆ ಅದರಲ್ಲಿ ನೀವು ಅನ್ಇನ್ಸ್ಟಾಲ್ ಮಾಡೋಕ್ಕಿಂತ ಮುಂಚೆ ಆಟೋ ಪೇ ಏನಾದರೂ ನೀವು ಆನ್ ಇಟ್ಟಿದ್ದರೆ ಸೊ ಅದನ್ನು ರಿಮೂವ್ ಮಾಡಿಕೊಂಡು ನೀವು ಅನ್ಇನ್ಸ್ಟಾಲ್ ಮಾಡಿ, ಓಕೆನಾ? ಸೊ ಅನ್ಇನ್ಸ್ಟಾಲ್ ಮಾಡಿ ಆದಮೇಲೆ ನೀವು ಗೂಗಲ್ ಪೇನ ಯೂಸ್ ಮಾಡ್ಬೋದು, ಅದಕ್ಕೆ ಬೇರೆ ಎಲ್ಲದಕ್ಕೂ ಯೂಸ್ ಮಾಡ್ತೀರಾ ಗೊತ್ತಿದೆ ಪೇಮೆಂಟಿಗೆ. ಹಾಗೆ ನಿಮಗೆ ಕ್ಯಾಶ್ ಬ್ಯಾಕ್ಗಳು ರೀಚಾರ್ಜ್ ಮಾಡಿದಾಗಲಿ ಏನೇ ಒಂದು ಪೇಮೆಂಟ್ ಮಾಡಿದಾಗ ನಿಮಗೆ ಕ್ಯಾಶ್ ಬ್ಯಾಕ್ ಬೇಕಂತ ಹೇಳಿದ್ರೆ ನಾನು ತೋರಿಸುವಂಥ ಆ್ಯಪ್ನ ಯೂಸ್ ಮಾಡಿ. ಇದರಿಂದ ನಿಮಗೆ 100% ಕ್ಯಾಶ್ ಬ್ಯಾಕ್ ಸಿಗುತ್ತೆ. ಗೂಗಲ್ ಪೇಲಿ ನಿಮಗೆ ಗೊತ್ತಿದೆ, ಬರೀ ಅದೇನೋ ವೇಸ್ಟ್ ಆಗಿರುವಂಥ ನಿಮಗೆ ಆಫರ್ಗಳು ಮಾತ್ರ ಬಿಡ್ತಾರೆ ಕಾರ್ಡಲ್ಲಿ. ಬಟ್ ನಾನು ತೋರಿಸುವಂಥ ಆ್ಯಪಲ್ಲಿ ನಿಮಗೆ 100% ಕ್ಯಾಶ್ ಬ್ಯಾಕು ಕ್ಯಾಶೇ ಆಗಿರುತ್ತೆ, ಓಕೆನಾ? ಸೊ ನಿಮಗೆ ಈಗ ಈ ಆ್ಯಪ್ ಯಾವುದು, ಇದರಲ್ಲಿ ಯಾವ ಥರ ವರ್ಕ್ ಮಾಡೋದು ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ತುಂಬ ಜನ ಕೂಡ ಆಲ್ಮೋಸ್ಟ್ ಯೂಸ್ ಮಾಡ್ತಿದ್ದಾರೆ, ಕೆಲವೊಂದು ಕಡೆ ನಾನು ನೋಡಿದ್ದೀನಿ. ಸೊ ಈ ಆ್ಯಪ್ ಯಾವುದು ಅಂತ ಹೇಳಿದ್ರೆ ಇಲ್ಲಿ ಇದೆಲ್ಲ ಕಾರ್ಡ್ ಇದೇ ಆ್ಯಪ್, ಓಕೆನಾ? ಇದು ಪೇಮೆಂಟಿಗೆ ಬೆಸ್ಟ್ ಆ್ಯಪು. ಇದರಲ್ಲಿ ನಿಮಗೆ ಏನಂದರೆ ಕ್ಯಾಶ್ ಬ್ಯಾಕ್ಗಳು, ಪೇಮೆಂಟ್ ಮಾಡಿದಾಗ ಕ್ಯಾಶ್ ಬ್ಯಾಕ್ಗಳು ಪ್ರತಿಯೊಂದು ಸಿಗುತ್ತೆ. ನಾನು ಇದನ್ನು ತುಂಬ ದಿವಸದಿಂದ ಯೂಸ್ ಮಾಡ್ತಾಯಿದ್ದೀನಿ. ಸೊ ಅಂದರೆ ನಾನು phone pay uninstall ಮಾಡೋಕ್ಕಿಂತ ಮುಂಚೆಯಿಂದನೂ ಕೂಡ ಇದರಲ್ಲಿ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ, ಓಕೆನಾ? ಸೊ ಬೆಸ್ಟ್ ಆ್ಯಪ್ ಅಂತಲೇ ಹೇಳ್ಬೋದು ನಿಮಗೆ. ಯಾವುದೇ ರೀತಿ ಈಗ ಯಾರಿಗಾರು ಪೇ ಮಾಡಿದ್ರೆ ನೋಡ್ಬೋದು, ಸ್ಕ್ಯಾನ್ ಆ್ಯಂಡ್ ಪೇ ಅಂತಿದೆ. ಕ್ರೆಡಿಟ್ ಕಾರ್ಡ್ ಕೂಡ ಇದರಲ್ಲಿ ಯೂಸ್ ಮಾಡ್ಬೋದು ನೀವು ಅಪ್ಲೈ ಮಾಡಿಕೊಂಡು. ನಿಮ್ಮ ಹತ್ರ ಇಲ್ಲಾಂದರೆ ಅದನ್ನು ಬೇಕಾದ್ರೆ ತೊಗೊಂಡಿದ್ದು ಮಾಡ್ಬೋದು. ಸೊ ಇದರಲ್ಲಿ ಪ್ರತಿಯೊಂದು ಇದೆ, ನೀವು ಕಾಂಟ್ಯಾಕ್ಟಿಗೆ ಪೇ ಮಾಡ್ಬೋದು, ಬಿಲ್ಸು, ರೀಚಾರ್ಜು ಪ್ರತಿಯೊಂದು ನಿಮಗೆ ಪೇ ಮಾಡಲಿಕ್ಕೆ ಸಿಗುತ್ತೆ. ಹಾಗೆ ನೀವು ಫಸ್ಟ್ ಇದನ್ನು ನಾನು ಏನು ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿದ್ದೀನಿ, ಇದು ಪ್ಲೇಸ್ಟೋರಲ್ಲಿ ಇರುವಂಥ ಆ್ಯಪೇ, ಓಕೆನಾ? ಬಟ್ ಲಿಂಕಿಂದ ನೀವೇನಾದರೂ ಜಾಯ್ನ್ ಆದರೆ ನಿಮಗೆ ಫಸ್ಟು 67 ರೂಪಾಯಿ ಅಥವಾ 50 ರೂಪಾಯಿ ಫ್ರೀಯಾಗಿ ಬರುತ್ತೆ. ಅದನ್ನು ನೀವು ರೀಚಾರ್ಜ್ ಮಾಡಲಿಕ್ಕೆ ಯೂಸ್ ಮಾಡ್ಬೋದು, ಓಕೆನಾ? ಸೊ ನಿಮ್ಮ ಫ್ರೆಂಡ್ಸಿಗೆ ಕೂಡ ಇದನ್ನು ಶೇರ್ ಮಾಡೋದ್ರಿಂದ ನಿಮಗೂ ಕೂಡ ಕ್ಯಾಶ್ ಬ್ಯಾಕ್ ಸಿಗುತ್ತೆ, ಒಂದು 50-60 ರೂಪಾಯಿ ಸಿಗುತ್ತೆ. ಹಾಗೆ ನೀವು ಇದರಲ್ಲಿ ರೀಚಾರ್ಜ್ ಮಾಡ್ಬೋದು, ಯಾರಿಗಾದ್ರು ಪೇ ಮಾಡೋದು ಪ್ರತಿಯೊಂದು ಕೂಡ ಅಷ್ಟೇ ಆರಾಮಾಗಿ ನೀವು ಇದರಲ್ಲಿ ಮಾಡ್ಬೋದು, ಓಕೆನಾ? ಸೊ ಫೋನ್ಪೇ ಯಾರು ಅನ್ಇನ್ಸ್ಟಾಲ್ ಮಾಡಿದ್ದೀರಾ ಅವ್ರು ಇದನ್ನು 100% ಯೂಸ್ ಮಾಡಿ. ಇಲ್ಲ ನೀವು ಫೋನ್ಪೇ ಯೂಸ್ ಮಾಡ್ತಿದ್ರೆ ಅಂದರೆ ತೊಂದರೆ ಇಲ್ಲ, ಈ ಆ್ಯಪ್ನ ಬೇಕಾದ್ರೆ ಯೂಸ್ ಮಾಡ್ಬೋದು. ಏನಾದರೆ ಕ್ಯಾಶ್ ಬ್ಯಾಕ್ ಬೇಕಂತ ಹೇಳಿದ್ರೆ ಆರಾಮಾಗಿ ನೀವು ಇದನ್ನು ಯೂಸ್ ಮಾಡ್ಬೋದು, ಓಕೆನಾ? ನೋಡ್ಬೋದು ಇಲ್ಲಿ ನನಗೆ ಟೋಟಲ್ 124 ರೂಪಾಯಿ ಕ್ಯಾಶ್ ಬ್ಯಾಕ್ ಸಿಕ್ಕಿದೆ, ಓಕೆನಾ? ಸೊ ನೋಡ್ಬೋದು ಇಲ್ಲಿ ಕ್ಯಾಶ್ ಬ್ಯಾಕ್ ಹಿಸ್ಟ್ರಿ ತೋರಿಸ್ತಿಲ್ಲ, ಬಟ್ ಇಲ್ಲಿ ಟೋಟಲ್ ಅಮೌಂಟ್ ತೋರಿಸ್ತಿದೆ ನೋಡ್ಬೋದು. ಟೋಟಲ್ ಕ್ಯಾಶ್ ಬ್ಯಾಕ್ ರಿವರ್ಸ್ 124 ರೂಪಾಯಿ, ಓಕೆನಾ? ಎಲ್ಲದೂ ನಾನು ಯೂಸ್ ಮಾಡ್ಕೊಂಡಿದ್ದೀನಿ, ರೀಚಾರ್ಜ್ ಮಾಡಲಿಕ್ಕೆ ಯೂಸ್ ಮಾಡ್ಕೊಂಡಿದ್ದೀನಿ, ಮತ್ತು ಪೇ ಮಾಡಬೇಕು ಕೂಡ. ಇದು ನೀವು ಯಾವ್ದಾದ್ರು ಟೀ ಕಾಫಿ ಏನಾದ್ರು ಹೋದಾಗ ಹೋಟ್ಲಲ್ಲಿ ಪೇ ಮಾಡ್ತೀರಲ್ಲ, ಸೊ ಹಾಗೆ ಕೂಡ ನೀವು ಇದರಲ್ಲಿ ಪೇ ಮಾಡ್ಬೋದು, ಓಕೆನಾ? ಸೊ ಆರಾಮಾಗಿ ಇದರಲ್ಲಿ ಪೇ ಮಾಡ್ಕೊಂಡು ನೀವು ಯೂಸ್ ಮಾಡ್ಬೋದು. ನೋಡ್ಬೋದು ಇಲ್ಲಿ ಕಾಣುತ್ತೆ ಟೋಟಲ್ ಕ್ಯಾಶ್ ಬ್ಯಾಕ್ ಅರ್ನ್ 124. ಇದು ಯಾವುದೇ ರೀತಿ ರಿಫರಿಂದ ಬಂದಿರೋದಲ್ಲ. ಸೊ ನನಗೆ ಏನು ರೀಚಾರ್ಜ್ ಮಾಡಿ ನಾನು ಪೇ ಮಾಡೋದ್ರಿಂದ ಬಂದಿರೋದು. ನಾನು ಯೂಸ್ ಮಾಡೋಕ್ಕೆ ಈಗ ಫಸ್ಟು ಫೋನ್ಪೇ ಯೂಸ್ ಮಾಡ್ತಿದ್ದೆ, ಅದನ್ನು ಅನ್ಇನ್ಸ್ಟಾಲ್ ಮಾಡಿದ ಮೇಲೆ ನಾನು ಯೂಸ್ ಮಾಡಲಿ ಇದನ್ನು ಜಾಸ್ತಿ ಯೂಸ್ ಮಾಡ್ತಿರೋದು. ಫಸ್ಟ್ ನನಗೆ ಫ್ರೆಂಡ್ ಒಬ್ಬರು ಹೇಳಿದರು, ಸೊ ನಾನು ಇನ್ಸ್ಟಾಲ್ ಮಾಡಿ ಇಟ್ಕೊಂಡಿದ್ದೆ. ಸೊ ಸದ್ಯಕ್ಕೆ ಈಗ ಇದನ್ನೇ ಯೂಸ್ ಮಾಡ್ತೀನಿ. ಅದಾದ ಮೇಲೆ ಬಂದದ್ದು ನನಗೆ 124 ರೂಪಾಯಿ ಕ್ಯಾಶ್ ಬ್ಯಾಕ್. ನೋಡಿ, ಕ್ಯಾಶ್ ಬ್ಯಾಕ್ ಬ್ಯಾಲೆನ್ಸ್ ಅಂತಲೇ ಒಂದು ಸಪ್ರೇಟ್ ಇದರಲ್ಲಿ ಒಂದು ಪೋರ್ಷನ್ ಇರುತ್ತೆ. ಸೊ ಇಲ್ಲಿ ನೋಡ್ಬೋದು, 124 ರೂಪಾಯಿ ನನಗೆ ಕ್ಯಾಶ್ ಬ್ಯಾಕ್ ಬಂದಿದೆ. ನೋಡ್ಬೋದು, ನನಗೆ ಬಂದ ಕ್ಯಾಶ್ ಬ್ಯಾಕಲ್ಲಿ ನಾನು ಯೂಸ್ ಮಾಡ್ಕೊಂಡಿದ್ದೀನಿ. 19 ರೂಪಾಯಿ ಒಂದು ಸತಿ, 44 ರೂಪಾಯಿ ಒಂದು ಸತಿ ಎಲ್ಲ ಯೂಸ್ ಮಾಡ್ಕೊಂಡಿದ್ದೀನಿ ನಾನು ಕ್ಯಾಶ್ ಬ್ಯಾಕನ್ನು. ಸೊ ಕ್ಯಾಶ್ ಬ್ಯಾಕ್ ಎಲ್ಲ ಝೀರೋ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದರಲ್ಲಿ ಹಾಗೆ ನಿಮಗೆ ಇಲ್ಲಿ ನೋಡಿ, ಕ್ಯಾಶ್ ಬ್ಯಾಕ್ ಎಷ್ಟೆಷ್ಟು ರೂಪಾಯಿವರೆಗೆ ಇದೆಲ್ಲ ಫ್ರೀ ಗೇಮ್ಗಳಿರ್ತವೆ. ನೀವು ಗೇಮ್ಗಳಂತ ಹೇಳಿದ್ರೆ ಮಾಮೂಲಿ ಗೇಮ್ಗಳಲ್ಲ, ಅಂದರೆ ಬೆಟ್ಟಿಂಗ್ ಆ್ಯಪ್ ಆ ಥರ ಗೇಮ್ಗಳಲ್ಲ ಇವು, ಸುಮ್ಮನೆ ಫನ್ನಿಯಾಗಿ ಆಡುವಂಥದ್ದು. ಇದರಲ್ಲಿ ಕಾಯಿನ್ಸ್ಗಳು ಸಿಗ್ತವೆ, ನೋಡ್ಬೋದು. ಒಂದು ಸೆಕೆಂಡ್ ಕಾಯಿನ್ಸ್ಗಳು ತೋರಿಸ್ತೀನಿ, ನೋಡ್ಬೋದು. ಇಲ್ಲಿ ಈ ಥರ ಕಾಯಿನ್ಸ್ಗಳು ಸಿಗುತ್ತೆ. ಈ ಕಾಯಿನ್ಸ್ಗಳನ್ನ ನೀವು ಯೂಸ್ ಮಾಡಿಕೊಂಡು ಇಲ್ಲಿ ಕ್ಲೈಮ್ ಅಂತ ಕೊಟ್ಟರೆ ನಿಮಗೆ ವೋಚರ್ಗಳು ಸಿಗುತ್ತೆ, ಆಯಿತಾ? ಯಾವ ಥರ ಅಂದರೆ ನಿಮಗೆ ಈಗ ಫೋನ್ಪೇ ಅಥವಾ ಇದು ಗೂಗಲ್ ಪೇಲೆಲ್ಲ ವೋಚರ್ಗಳು ಬರ್ತಿತ್ತವಲ್ಲ ಆಫರ್ಗಳದ್ದು, ಆ ಥರ ವೋಚರ್ಗಳು ಸಿಗುತ್ತೆ ನಿಮಗೆ. ಆ ವೋಚರ್ಗಳನ್ನ ಇಟ್ಕೊಂಡು ನೀವು ಬೇರೆ ಯಾವುದ್ರಲ್ಲಾದ್ರು ನೀವು ಅಮೆಝಾನಿಂದ ಕೆಲವು ಸತಿ ಗಿಫ್ಟ್ ಕಾರ್ಡ್ಗಳೆಲ್ಲ ಸಿಗುತ್ತೆ, ಅದನ್ನು ನೀವು ಬೇರೆ ಬೇರೆ ಪರ್ಚೇಸ್ ಮಾಡ್ಕೋಬೋದು, ಓಕೆನಾ? ಸೊ ಟೋಟಲಾಗಿ ನಿಮ್ಗೆ ಇದರಲ್ಲಿ ಕ್ಯಾಶ್ ಬ್ಯಾಕ್ ಅಂತೂ 100% ಸಿಗುತ್ತೆ. ಪ್ರತಿಯೊಂದು ರೀಚಾರ್ಜಿಗೆ ಪ್ರತಿಯೊಂದಕ್ಕೂ ನಿಮಗೆ ಕ್ಯಾಶ್ ಬ್ಯಾಕ್ ಸಿಗುತ್ತೆ, ಓಕೆನಾ? ಸೊ ಗೂಗಲ್ ಪೇ ಯಾರ್ಯಾರು ಅನ್ಇನ್ಸ್ಟಾಲ್ ಮಾಡಿದರೆ ಅವರೆಲ್ಲ ಈ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಲಿಂಕು ಡಿಸ್ಕ್ರಿಪ್ಷನಲ್ಲಿರುತ್ತೆ, ಸೊ ಅಲ್ಲಿ ಹಾಕಿರ್ತೀನಿ, ಅಲ್ಲಿಂದ ಡೈರೆಕ್ಟಾಗಿ ನೀವು ಡೌನ್ಲೋಡ್ ಮಾಡಿಕೊಂಡು ಯೂಸ್ನ ಮಾಡ್ಬೋದು. ನಿಮ್ಮ ಫ್ರೆಂಡ್ಸಿಗೆ ಕೂಡ ಇದನ್ನು ಕಳಿಸೋದ್ರಿಂದ ನಿಮಗೂ ಕೂಡ ಪ್ರಾಫಿಟ್ ಇದೆ, ಕ್ಯಾಶ್ ಬ್ಯಾಕ್ ಸಿಗುತ್ತೆ. ಅದರಲ್ಲೂ ಕೂಡ ನಿಮಗೆ ಕ್ಯಾಶ್ ಬ್ಯಾಕ್ ಅಂತ ಸಿಗುತ್ತೆ, ಅದನ್ನು ಕೂಡ ನೀವು ಆರಾಮಾಗಿ ಯೂಸ್ನ ಮಾಡ್ಕೋಬೋದು. ಸ್ವಲ್ಪ ರೀಚಾರ್ಜಿಗೆಲ್ಲ ಇದು ಆರಾಮಾಗಿ ಯೂಸ್ ಆಗುತ್ತೆ. ಯಾರ್ಯಾರು ಏನು ಇದನ್ನು ಫೋನ್ಪೇ ಅನ್ಇನ್ಸ್ಟಾಲ್ ಮಾಡ್ಕೊಂಡಿದ್ರೆ ದಯವಿಟ್ಟು ಈಗಲೇ ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್.